ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಜಾಬ್ ಆಪರ್ಚುನಿಟಿ ಇಟ್ಕೊಂಡು ನಿಮ್ಮ ಮುಂದೆ ಬಂದೀನಿ. ಕರ್ನಾಟಕದಲ್ಲಿ ಇರೋರು ಯಾರು ಬೇಕಾದ್ರೂ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. KMF milk dairy ಏನಿದೆ, ಅವರು ನಂದಿನಿ KMF ಅವ್ರದ್ದು ಅವರ ಜಾಬ್ಗಳು ಇದಾಗಿರುತ್ತೆ. ಯಾರ್ಯಾರು ಅಪ್ಲೈ ಮಾಡ್ಬೋದು, ಪರ್ಮನೆಂಟು ಅದು ಗುತ್ತಿಗೆ ಆಧಾರನು, ವಯಸ್ಸು ಎಷ್ಟಿರೋರು ಎಷ್ಟಿರೋ ಅಪ್ಲೈ ಮಾಡ್ಬೋದು, ಸಂಬಳ ಎಷ್ಟಿರುತ್ತೆ, ಹೇಗೆ ಅರ್ಜಿನ ಸಲ್ಲಿಸೋದು, ಎಲ್ಲ ಮಾಹಿತಿ ವಿಡಿಯೋಲಿರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ, ಹಾಗೆ ಸಂಪೂರ್ಣ ನೋಡಿ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮಿಸ್ ಮಾಡಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. KMF job ಇದಾಗಿರುತ್ತೆ. ಮೇಲ್ ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ ಇಬ್ರು ಕೂಡ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಕರ್ನಾಟಕ ಮತ್ತೆ ಆಲ್ ಸ್ಟೇಟ್, ಯಾವುದೇ ಸ್ಟೇಟಲ್ಲಿ ಸ್ಟೇಟಿನ ಪ್ರತಿಯೊಂದು ಜಿಲ್ಲೆಯಲ್ಲಿಂದ ಕೂಡ ಅಪ್ಲೈನ ಮಾಡ್ಬೋದು ಜಾಬ್ಗಳಿಗೆ. 2024ನೇ ಸಾಲಿನ KMF ಜಾಬ್ಗಳಿದಾಗಿದೆ ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಕಾರ್ಯ ಕೊಡ್ತಾರೆ, ಕೆಲಸ ಇರುತ್ತೆ ಬೆಂಗಳೂರಲ್ಲೇ. ಯಾರು ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ ಇರ್ತಾರೆ ಅವ್ರಿಗೆ ಬೆಂಗಳೂರು KMF ಅಲ್ಲಿ ಕೆಲಸನ ಕೊಡ್ತಾರೆ. ಯಾವುದೇ ರೀತಿ ಎಕ್ಸಾಮ್ ಇರೋಲ್ಲ. 21 ವರ್ಷದಿಂದ 45 ವರ್ಷ ವಯೋಮಿತಿ ಒಳಗಿರೋ ಯಾರು ಬೇಕಾದ್ರೂ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. SC ST ಅವ್ರಿಗೆ ಆದರೆ 5 ವರ್ಷದ ವಯಸ್ಸಿನ ವಿಶ್ರಾಂತಿ. 21 ವರ್ಷದಿಂದ 50 ವರ್ಷದವ್ರಿಗೆ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಹಾಗೂ OBC ಕ್ಯಾಂಡಿಡೇಟ್ಸ್ಗೆ 3 ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. 21 ವರ್ಷದಿಂದ 48 ವರ್ಷ ವಯೋಮಿತಿ ಒಳಗಿರೋ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. SSLC, PUC, degree ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಅರ್ಜಿನ ಶುಲ್ಕ ಇರಲ್ಲ, ನೇರ ನೇಮಕಾತಿ ಇರುತ್ತೆ, ಮೆರಿಟ್ ಆಧಾರಿತವಾಗಿ. ಹಾಗೂ ಸಂದರ್ಶನದ ಅಲ್ಲಿ ಹೇಗೆ ನೀವು ಎಕ್ಸಾಮ್ ಸಂದರ್ಶನ ಅವ್ರು ತಗೊಂತಾರೆ, ಇಂಟರ್ವ್ಯೂನ ಮಾಡ್ತಾರೆ, ಇಂಟರ್ವ್ಯೂಲಿ ಎಷ್ಟು ಚೆನ್ನಾಗಿ ನೀವು ಉತ್ತರಗಳನ್ನ ಕೊಡ್ತೀರಾ ಅದ್ರ ಮೇಲೆ ಸೆಲೆಕ್ಷನ್ ಮಾಡ್ಕೋತಾರೆ. ಆಫ್ಲೈನ್ ಅರ್ಜಿ ಆಗಿರುತ್ತೆ. ಅರ್ಜಿನ ಡೌನ್ಲೋಡ್ ಮಾಡ್ಕೊಂಡು ನೀವು ಎಲ್ಲಿ ಅಂತ ಅಂದ್ರೆ ಅರ್ಜಿನ ಹೇಗೆ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ನೋಡಿ, ಲಿಂಕ್ ನೋಡಿ ಹಾಕಿ ಹೇಳ್ಬಿಡ್ತೀನಿ ಈಗಲೇ. www.kmfnandini.coop ಅಂದ್ರೆ ಕೋಆಪರೇಷನ್ ಅಂತ. ಇದನ್ನ ಸರ್ಚ್ ಮಾಡಿದ್ರೆ ಅಲ್ಲಿ ಕರಿಯರ್ಸ್ ಅಥವಾ ಜಾಬ್ ಸೈಟ್ಗೆ ಹೋದ್ರೆ ನೀವು ಅರ್ಜಿನ ಡೌನ್ಲೋಡ್ ಮಾಡ್ಕೊಬೋದು. ಡೌನ್ಲೋಡ್ ಮಾಡ್ಕೊಂಡು ಫಿಲ್ ಮಾಡಿಕೊಂಡು ಅರ್ಜಿನ ಆಫ್ಲೈನ್ ಮಾದರಿಯಲ್ಲಿ ನೀವು ಪೋಸ್ಟ್ ಮಾಡಿ ಸಲ್ಲಿಸಬೇಕಾಗತ್ತೆ. ಎಲ್ಲಿ ಅಂದ್ರೆ ಎಲ್ಲಿ ಅಡ್ರೆಸ್ ಅಂದ್ರೆ ಕ್ಲೀನಾಗಿ ನೋಟ್ ಮಾಡ್ಕೊಂಬಿಡಿ. ಇನ್ನೊಂದ್ಸಲ ವೆಬ್ಸೈಟ್ ಡೀಟೇಲ್ಸ್ ಕೂಡ ಹೇಳ್ತೀನಿ, www.kmfnandini.coop. ಈ ವೆಬ್ಸೈಟು ಅಡ್ರೆಸ್ ಬಂದ್ಬಿಟ್ಟು Doctor BP Srinivas, ICAR-IVRI, Hebbal, Bengaluru 560024. ಈ ಪೋಸ್ಟಲ್ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಿ ಕಳಿಸಿದ್ರೆ ನಿಮ್ಮ ಅರ್ಜಿ ತುಂಬಿಸಿರೋ ಅರ್ಜಿನ ಅವರು ಸ್ವೀಕಾರ ಮಾಡ್ಕೋತಾರೆ. ಹಾಗೂ ಯಾರು ಸೆಲೆಕ್ಟ್ ಆಗ್ತಾರಲ್ಲ ಕ್ಯಾಂಡಿಡೇಟ್ಸು, ಈಗ 2000 ಜನ ಅರ್ಜಿಗಳನ್ನ ಕಳಿಸ್ತಾರೆ ಅಂದರೆ ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ಮಾತ್ರ ಇಂಟರ್ವ್ಯೂಗೆ ಕಾಲ್ ಬರುತ್ತೆ, ಸಂದರ್ಶನಕ್ಕೆ ಕರೀತಾರೆ. ಹೋಗಿ ನೀವು ಸಂದರ್ಶನ ಅಟೆಂಡ್ ಮಾಡಬಹುದು. ಇದು ಎಲ್ಲ ಸಂಕ್ಷಿಪ್ತವಾದ ವಿವರಣೆ ಆಗಿತ್ತು ಹೇಗೆ ಈ KMF ಜಾಬ್ಗಳಿಗೆ ತುಂಬ ಒಳ್ಳೆ ಸ್ಯಾಲ್ರಿ ಬರುತ್ತೆ ನೋಡಿ.
ಏನ್ ಸ್ಯಾಲ್ರಿ ಅಂತಂದ್ರೆ 30ರಿಂದ 42 ಸಾವಿರದಷ್ಟು ಸ್ಯಾಲ್ರಿನ ಕೂಡ ಕೊಡ್ತಾ ಇದ್ದಾರೆ. ಒಳ್ಳೆ ಸ್ಯಾಲ್ರಿ ಇರುತ್ತೆ. ಸ್ಟಾರ್ಟಿಂಗೇ ಈ ಸ್ಯಾಲ್ರಿ ಸಿಗುತ್ತೆ. SSLC, PUC ಓದಿರೋ ವಿದ್ಯಾರ್ಥಿಗಳಿಗಂತೂ, ಅಭ್ಯರ್ಥಿಗಳಿಗಂತೂ ತುಂಬಾ ಆಶಾದಾಯಕವಾಗಿದೆ ಸ್ಯಾಲ್ರಿ. ಈ ಸ್ಯಾಲ್ರಿ ನಿಮ್ಗೆ ಎಲ್ಲೂ ಹೊರಗೆ ಕೂಡ ಸಿಗಲ್ಲ. ಹಾಗೆ ವರ್ಷ ವರ್ಷ ಕಳೀತಿದ್ದಂಗೂ ಕೂಡ ನಿಮಗೆ ಸ್ಯಾಲ್ರಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಈ ಜಾಬ್ಗಳ ಮಾಹಿತಿ ಆಗಿತ್ತು. ಸರ್ಕಾರಿ, ಸರ್ಕಾರೇತರ ಜಾಬ್ಗಳು ಹಾಗೆ ನೂರಾರು ಜಾಬ್ಗಳಿಗೆ ಬಗ್ಗೆ ನಾನು ಮಾಹಿತಿನ ಆಗಲೇ ಅಕೌಂಟಲ್ಲಿ ಹಾಕಿದ್ದೀನಿ. ಅದು ಯಾವ್ದು ಮಿಸ್ ಮಾಡ್ಕೋಬಾರ್ದಂದ್ರೆ ಆಗಲೇ ಒಂದ್ಸಲ ಚೆಕ್ ಮಾಡಿ. ಹೊಸ ವಿಡಿಯೋಗಳನ್ನ ಮಿಸ್ ಮಾಡಬಾರ್ದಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತೋದನ್ನ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ.